ಹಿರೇಮಗಳೂರು ಕಲ್ಯಾಣಿಯಲ್ಲಿ ಸಂಭ್ರಮದ ದೀಪೋತ್ಸವ. ನಕ್ಷತ್ರಗಳಂತೆ ಕಂಗೊಳಿಸುತ್ತಿರುವ ಹಿರೇಮಗಳೂರು ಕಲ್ಯಾಣಿ. ಹಿರೇಮಗಳೂರು ಕಲ್ಯಾಣಿಯಲ್ಲಿ ಬೆಳಕಿನ ಸಂಭ್ರಮ. ಗಣೇಶ ಚತುರ್ಥಿಯಂದು ಪುರಾಣ ಪ್ರಸಿದ್ಧ ಭಾರ್ಗವಪುರಿ ಹಿರೇಮಗಳೂರು ಕಲ್ಯಾಣಿಯಲ್ಲಿ ಗಣೇಶನನ್ನು ಪ್ರತಿಷ್ಠಾಪಿಸಿದ್ದು, ಇದರ ಅಂಗವಾಗಿ ಶುಕ್ರವಾರ ರಾತ್ರಿ ಕಲ್ಯಾಣಿಯಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಒಂದೆಡೆ ಸೇರಿ ಕಲ್ಯಾಣಿಗೆ ಭಕ್ತಿ ಭಾವದಿಂದ ದೀಪ ಹಚ್ಚಿದರು.
ನಮಃ ಚಂದ್ರಚೂಡಾಯ ನಮಃ ಮಲೇಶ್ವರಾಯ ನಮಃ ನಾಗಯಜ್ಞೋಪವೀತಿನೇ ನಮಃ ಶ್ರೀಕಂಠಾಯ ನಮಃ ರಾಮಾರ್ಚಿತಾಯ ನಮಃ ವರ್ತಿನೇ ನಮಃ ಸ್ಥೂಲತುಂಡಾಯ ನಮಃ ತ್ರೈಕರ್ತೆ ನಮಃ ಸಾಮಘೋಷಪ್ರಿಯಾಯ ನಮಃ ಪುರುಷೋತ್ತಮಾಯ ನಮಃ ಅಧೋಕ್ಷಜಾಯ ನಮಃ ನಾರಸಿಂಹಾಯ ನಮಃ ಅಚ್ಯುತಾಯ ನಮಃ ಜನಾರ್ದನಾಯ ನಮಃ ಶ್ರೀ ಮಹಾಗಣಾಧಿಪತಯೇ ನಮಃ. ಅರ್ಚನ ಪೂಜಾಂ ಸಮರ್ಪಯಾಮಿ. ಅಥ ಧೂಪಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ದಶಾಂಗುಗ್ಗುಲೋ ಧೂಪಃ ಸುಗಂಧಸ್ಸು ಮನೋಹರಃ ಕಪಿಲಾೂರ್ವಜಂ ವಜಂ ಧೂರ್ವಾಮಸ್ತುಂ ದೇವಾನಾಮಸಿ ಉದ್ದೇಪ್ಯಸ್ವಜಾತವೇದೋ ಬಘ್ನಂ ನಿರುತಿಂ ಮಮ ಪಶೋಗುಶ್ಚ ಮಹ್ಯಮಾವಹ ಜೀವನಂ ಚ ದಿಶೋ ದಿಶ. ಧೂಪಮಾಘ್ರಾಪಯಾಮಿ. ಧೂಪಾನಂತರಂ ದೀಪಂ ಸಂದರ್ಶಯಾಮಿ.
ಸಂಜೆಯಿಂದಲೇ ಕಲ್ಯಾಣಿ ಬಳಿ ಜಮಾಯಿಸಿದ್ದ ಗ್ರಾಮಸ್ಥರು ವಿಘ್ನೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿ ಯುವಕ ಯುವತಿಯರು, ವೃದ್ಧರು, ಪುರುಷರು, ಮಹಿಳೆಯರು ಎನ್ನದೇ ಎಲ್ಲರೂ ಸೇರಿ ಸಂಭ್ರಮದಿಂದ ದೀಪ ಹಚ್ಚಿ ಸಂಭ್ರಮಿಸಿದರು. ಮಾಜಿ ಸಚಿವ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೀಪ ಹಚ್ಚುವುದರ ಮೂಲಕ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಬಳಿಕ ಮಾತನಾಡಿದ ಅವರು, ಹಿರೇಮಗಳೂರಿನಲ್ಲಿ ಈ ಬಾರಿ ವಿಶೇಷವಾಗಿ ಕಲ್ಯಾಣಿಯಲ್ಲಿ ವಿಘ್ನೇಶ್ವರನನ್ನು ಪ್ರತಿಷ್ಠಾಪನೆ ಮಾಡಿದ್ದು, ಇಂದು ದೀಪೋತ್ಸವವು ವಿಜೃಂಭಣೆಯಿಂದ ನಡೆಯುತ್ತಿದೆ. ಗಣೇಶೋತ್ಸವ ಎನ್ನುವುದು ಹಿಂದೂಗಳಲ್ಲಿ ಒಗ್ಗಟ್ಟು ಮೂಡಿಸುವುದು, ಜಾತೀಯತೆ, ಅಸ್ಪೃಶ್ಯತೆಯನ್ನ ದೂರ ಮಾಡುವುದಕ್ಕೆ, ಬಂಧುತ್ವದ ಭಾವವನ್ನು ಬೆಳೆಸುವುದಕ್ಕೆ ಎಂದು ಹೇಳಿದರು.
ಪುಷ್ಕರಣಿ ಕಲ್ಯಾಣಿಯಲ್ಲಿ ವಿಶೇಷ ಮಂಟಪ ಮಾಡಿ ಗಣಪತಿಯ ಪ್ರತಿಷ್ಠಾಪನೆ ಮಾಡಿರೋದಲ್ದಲೇನೆ ದೀಪಾರಾಧನೆಯ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಗಣೇಶೋತ್ಸವ ಹಿಂದೂಗಳಲ್ಲಿ ಒಗ್ಗಟ್ಟು ಮೂಡಿಸೋದಕ್ಕೆ, ಜಾತೀಯತೆ, ಅಸ್ಪೃಶ್ಯತೆ ಭಾವನೆಯನ್ನ ದೂರಗೊಳಿಸಿ ಬಂಧುತ್ವದ ಭಾವವನ್ನ ಬೆಳೆಸಬೇಕು ಅನ್ನೋ ಕಾರಣಕ್ಕೋಸ್ಕರ ಬಾಲಗಂಗಾಧರ ತಿಲಕರು ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದ್ದು. ಆ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಚೆನ್ನಾಗಿ ಮಾಡಿದ್ದಾರೆ. ಈ ಮೂಲಕ ಅವರು ಸೇವಾ ಚಟುವಟಿಕೆಗಳನ್ನು ಕೂಡ ಮಾಡಿದ್ದಾರೆ. ಇಲ್ಲಿಯ ಗಣೇಶೋತ್ಸವದ ತಂಡ ಅವರಿಗೆ ನಾನು ಕಲ್ಯಾಣಿಯನ್ನು ಸ್ವಚ್ಛಗೊಳಿಸಿ ಒಂದು ಹೊಸ ರೂಪವನ್ನ ನಾವೇನು ಅಭಿವೃದ್ಧಿ ಪಡಿಸಿದ್ವಿ ಅದನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನ ಮಾಡಿದ್ದಾರೆ. ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಅರ್ಚಕರಾದ ವೈಷ್ಣವ ಸಿಂಹ ಅವರು ವಿಘ್ನೇಶ್ವರನಿಗೆ ಪೂಜೆ ಸಲ್ಲಿಸಿ ಮಹಾ ಮಂಗಳಾರತಿ ಮಾಡಿ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾದರು.
ಕ್ಷೇಮದಿಂದಲೇ ಪಾಲಿಸೆಮ್ಮನು ತೇ ನಮೋಸ್ತು ನಮೋಸ್ತು ತೇ. ದೇಶ ದೇಶದ ಎಲ್ಲ ಜನರು ಸೌಖ್ಯದಿಂದ ಬಾಳಲಿ, ಕಾಲ ಕಾಲಕ್ಕೆ ಮಳೆಯು ಸುರಿದು ಸಸ್ಯಶ್ಯಾಮಲೆ ಅರಳಲಿ, ಶಾಂತಿ ಅಸ್ತು, ಪುಷ್ಟಿ ಅಸ್ತು, ತುಷ್ಟಿ ಅಸ್ತು, ಲೋಕಕ್ಕೆ ಧನವು ಅಸ್ತು, ಸುಖವು ಅಸ್ತು, ಅಸ್ತು ಅಸ್ತು ಸರ್ವವು ಸ್ವಾಮಿ ದೇವನೇ ಲೋಕಪಾಲನೆ.
ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗಿಯಾಗಿದ್ದರು.